ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ಇರುವ ಕೆಲವು ಗೊಬ್ಬರ ಅಂಗಡಿಗಳಲ್ಲಿ ಯೂರಿಯಾ ಗೊಬ್ಬರ ಸಾಕಷ್ಟು ದಾಸ್ತಾನು ಇದ್ದರೂ ಕೂಡ ಖರೀದಿಗೆ ಬಂದಿದ್ದ ರೈತರಿಗೆ ದಾಸ್ತಾನಿಲ್ಲ ಎಂದು ಹಿಂತಿರುಗುವಂತೆ ರೈತರಿಗೆ ಸೂಚಿಸುತ್ತಿದ್ದ ಮೂರು ಅಂಗಡಿಗಳ ಅಕ್ರಮ ದಾಸ್ತಾನು ಮಳಿಗೆಗಳ ಮೇಲೆ ರೈತ ಮುಖಂಡರು ದಾಳಿ ನಡೆಸಿರುವ ಘಟನೆ ಜರುಗಿದೆ. ಈ ಮೂಲಕ ಗೊಬ್ಬರ ಮಾಟ ಮಾರಾಟಗಾರರಿಂದ ಅಕ್ರಮವಾಗಿ ದಾಸ್ತಾನು ಮಾಡಿದ್ದನ್ನು ಬಯಲಿಗೆಳೆದಿದ್ದಾರೆ. ಈ ಮೂಲಕ ಅಕ್ರಮ ಮಾರಾಟ ಜಾಲವನ್ನು ಭೇದಿಸಿದ್ದಾರೆ. ತದನಂತರ ಅನಿವಾರ್ಯವಾಗಿ ಮಾರಾಟಗಾರರು ರಸಗೊಬ್ಬರವನ್ನು ರೈತರಿಗೆ ಮಾರಾಟ ಮಾಡಿರುವ ಘಟನೆ ಜರುಗಿದೆ. ಪ್ರಕರಣ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘದ ಕೊಟ್ಟೂರು ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನ್ ರವರು ಮಾಹಿತಿ ನೀಡಿದ್ದಾರೆ. ರೈತ ಸಂಘದ ಪದಾಧಿಕಾರಿಗಳು, ರೈತರು ಪ್ರಕರಣ ಬಯಲಿಗೆಳೆದಿದ್ದು, ಈ ಸಂದರ್ಭದಲ್ಲಿ ಪಿಎಸ್ಐ ಗೀತಾಂಜಲಿ ಶಿಂದೆ ಅವರ ನೇತೃತ್ವದಲ್ಲಿ ಪೊಲೀಸರು ರೈತರ ಕಾರ್ಯಾಚರಣೆಗೆ ಸಾಥ್ ನೀಡಿದ್ದಾರೆ. ಕೊಟ್ಟೂರು ಪಟ್ಟಣದ ಮೂರು ಗೊಬ್ಬರ ಮಾರಾಟಗಾರರು ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರದ ಕೃತಕ ಅಭಾವ ಸೃಷ್ಟಿಗೆ ಯತ್ನಿಸಿದ್ದಾರೆ ಎನ್ನಲಾಗಿದೆ. ವಿಷಯ ಮನವರಿಕೆ ಮಾಡಿಕೊಂಡ ರೈತ ಮುಖಂಡರು ಅಂಗಡಿಗಳಿಗೆ ರೈತ ಮುಖಂಡರು ಪೊಲೀಸರ ನೆರವಿನೊಂದಿಗೆ ಮುತ್ತಿಗೆ ಹಾಕಿದ್ದಾರೆ. ಅವರು ಖುದ್ದು ಗೋದಾಮುಗಳನ್ನು ಪರಿಶೀಲಿಸಲಾಗಿ ಸಾಕಷ್ಟು ಯೂರಿಯಾ ಗೊಬ್ಬರ ದಾಸ್ತಾನು ಇದ್ದು ಗೊಬ್ಬರವನ್ನು ಪತ್ತೆ ಹಚ್ಚಿದ್ದಾರೆ ಮತ್ತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ನೀಡಲು ಮುಂದಾಗಿದ್ದಾರೆ. ಕೆಲ ಹೊತ್ತಿನ ನಂತರ ಗೊಬ್ಬರ ಅಂಗಡಿಯವರು ತಮ್ಮ ತಪ್ಪಿನ ಅರಿವಾಗಿ ರೈತ ಮುಖಂಡರಲ್ಲಿ ರೈತರಲ್ಲಿ ಘಟನೆಗೆ ಕ್ಷಮೆಯಾಚಿಸಿದ್ದು ದೂರು ದಾಖಲಿಸದಂತೆ ಮನವಿ ಮಾಡಿದ್ದಾರೆ ಎನ್ನಲಾಗಿದೆ. ಮುಖಂಡರು ಪ್ರಕರಣ ದಾಖಲಿಸುವಂತೆ ಅಧಿಕಾರಿಗೆ ಪಟ್ಟು ಹಿಡಿದಾಗ ಅಧಿಕಾರಿಗಳು ಹೋರಾಟಗಾರರಿಗೆ ಅತಿ ಎಚ್ಚರಿಕೆ ನೀಡಿ ಮನ ಓಲೈಸಿದ್ದಾರೆ ಮತ್ತು ಗೊಬ್ಬರ ಮಾರಾಟಗಾರರಿಂದ ನೆರೆದಿದ್ದ ರೈತರಿಗೆ ಗೊಬ್ಬರವನ್ನು ಮಾರಾಟ ಮಾಡಿಸಿದ್ದಾರೆ. ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನ್ ಅವರು ಪತ್ರಕರ್ತರಿಗೆ ಅಧಿಕೃತ ಮಾಹಿತಿ ನೀಡಿದ್ದಾರೆ. ಗೊಬ್ಬರ ಮಾರಾಟಗಾರರು ತಮ್ಮಲ್ಲಿ ಗೊಬ್ಬರ ಸಾಕಷ್ಟು ಇದ್ರೂ ಕೂಡ ಇಲ್ಲ ಎಂದು ರೈತರಿಗೆ ಹೇಳಿ ಹಿಂತಿರುಗುವಂತೆ ಸೂಚಿಸಿದ್ದಾರೆ. ಈ ಮೂಲಕ ರೈತರಿಗೆ ಗೊಬ್ಬರ ಮಾರಾಟ ಮಾಡದೆ ಅಭಾವ ಸೃಷ್ಟಿಸಿ ವಂಚಿಸುವ ಹಾಗೂ ಆ ಗೊಬ್ಬರವನ್ನು ಗೋದಾಮಿನಲ್ಲಿ ಅಕ್ರಮವಾಗಿ ದಾಸ್ತಾನು ಮಾಡಿಟ್ಟು ಗೊಬ್ಬರವನ್ನು ಕಾಳಸಂತೆಯಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುವ ಪ್ರಯತ್ನ ನಡೆಸಿದ್ದಾರೆ ಎಂದು ಹೋರಾಟಗಾರರು ಆರೋಪಿಸಿದ್ದಾರೆ. ಈ ಕುತಂತ್ರ ನಡೆಸಿದ್ದ ಗೊಬ್ಬರ ಅಂಗಡಿ ಮಾಲೀಕರ ವಿರುದ್ಧ ರೈತರು ತಮ್ಮ ಮುಖಂಡರ ನೇತೃತ್ವದಲ್ಲಿ ಘೋಷಣೆಗಳನ್ನು ಕೂಗಿ ಅಕ್ರಮ ಗೊಬ್ಬರ ದಾಸ್ತಾನು ಮಾಡಿದ್ದವರ ವಿರುದ್ಧ ಧಿಕ್ಕಾರ ಘೋಷಿಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಹರಾಳು ದೊಡ್ಡಬಸಪ್ಪ, ಬಂಗಿ ಹೊನ್ನೂರ್ ಸಾಬ್, ಬಳಿಗನೂರು ಬಾಲಗಂಗಾಧರ ಮತ್ತು ರೈತ ಸಂಘದ ಮುಖಂಡರು ಮತ್ತು ಸಿಪಿಐಎಂಎಲ್ ಲಿಬರೇಷನ್ ಪಕ್ಷದ ಮುಖಂಡರು, ರೈತರು ಉಪಸ್ಥಿತರಿದ್ದರು. ವರದಿ ವಿಜಿ ರುಷ್ವೇಂದ್ರ, ಕೂಡ್ಲಿಗಿ.
ಅಲ್ಲ, ಇವ್ರು ಕೂಡ ಬ್ಯಾರಿಗೆಲ್ಲ ಕೊಟ್ಟಾರ. ಇಲ್ಲಿ ಏಳೆಂಟು ಗಾಡಿ ಕೊಟ್ಟಾರ.
ಇಲ್ಲ ಇಲ್ಲ, ಮುಂಜಾನೆ ಕೊಟ್ಟವ್ರಂತೆ ಯಾರು?
ಸ್ವಂತ ಹಾಕೊಂಡು ಏಳೆಂಟು ಗಾಡಿ ಕೊಡಕ್ಕಾಗಲ್ಲ ಅವರು.
ಮುಂಜಾನೆ ಕೊಟ್ಟವ್ರಂತೆ.
ಒಂದು
ಕೂಡ ಹೇಳಿದ್ರಲ್ಲ, ಇಲ್ಲಿ ನಂಬರ್ ರಾಂಗ್ ನಂಬರ್ ಅಂತ ಹಾಕ್ಬಿಟ್ಟು.
ಅಲ್ಲಪ್ಪ, ಅವ್ರು ಹೊಲಕ್ಕೆ ಹಾಕ್ಯಂದ್ರ ಮಾರಾಟ ಕೊಟ್ರಲ್ಲ.
ಹರ್ಷದ್ ಹರ್ಷದ್ ಅಂಗಡಿ ಹತ್ರ ಕೇಳ್ರಿ ಹೇಳ್ತಾನೆ ಸರ್. ಹರ್ಷದ್ ಅಂಗಡಿ ಹತ್ರ ಕೇಳ್ರಿ, ಹೇಳ್ತಾನೆ ನಂಬರ್. ನನಗೆ ತಪ್ಪು ತಪ್ಪು ನಂಬರ್ ಕೊಟ್ಟರು.
ಈಗ ಏಳೆಂಟು ಅಂಗಡಿಗೆ ಯಾಕೆ ಕೊಡ್ತಾನ?
ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಮತ್ತು ಇತರ ಎಲ್ಲ ನಮ್ಮ ರೈತ ಬಾಂಧವರು ಆಗ್ರಹಿಸ್ತೀವಿ. ಒಂದು ವೇಳೆ ಗೊಬ್ಬರ ಏನಾದರೂ ಸಂಪೂರ್ಣ ಮುಟ್ಟುಗೋಲು ಹಾಕೇಳದೇ ಇದ್ರೆ ನಿಮ್ಮ ಕಚೇರಿ ಮುಂದೆ ಅನಿರ್ದಿಷ್ಟ ಅವಧಿ ಧರಣಿ ಹಮ್ಮಿಕೊಳ್ತೀವಿ. ನೀವು ಏನು ಮಲತಾಯಿ ಧೋರಣೆ ತೋರಿಸ್ತಾ ಇದ್ದೀರಿ, ಅಂಗಡಿಯವ್ರಿಗೆ ಏನು ಫುಲ್ ಶಾಮೀಲಾಗಿರಿ ಅಂತ ಕಣ್ಣಿಗೆ ಎದ್ದು ಕಾಣಂಗೆ ನಡ್ಕೊಳ್ತಾ ಇದ್ದೀರಿ ಅಂತ ಸಂಪೂರ್ಣ ನಿಮ್ಮ ನಡೆ ನಮಗೆ ಕಂಡು ಬರ್ತಾ ಐತಿ. ಹಾಗಾಗಿ ಕೃಷಿ ಅಧಿಕಾರಿಗಳು ಮತ್ತು ಜೆಡಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳೇ, ತಾವುಗಳು ನೋಡಿದ್ರೆ ನಾಲ್ಕು ಸಾವಿರ ಟನ್ ನಮ್ಮ ವಿಜಯನಗರ ಜಿಲ್ಲೆಗೆ ಬಂದೈತಿ ಅಂತ ತಾವು ಹೇಳ್ತೀರಿ. ಇಲ್ಲಿ ನೋಡಿದ್ರೆ ಇಟ್ಕೊಂಡು ನಾಟಕ ಆಡ್ತಾ ಇದಾರೆ ಮಾಲೀಕರು, ಗೊಬ್ಬರ ಬೀಜದ ಅಂಗಡಿ ಮಾಲೀಕರು ಹೆಂಗ ತಮ್ಮ ಮನ ಬಂದಂತೆ ಮಾರ್ತಾ ಇದಾರೆ ಎಂ ಆರ್ ಪಿ ದರದಲ್ಲಿ. ಎಂ ಆರ್ ಪಿ ದರವನ್ನು ಒಂದು ಕೂಡ ಪರಿಪಾಲನೆ ಮಾಡ್ತಾ ಇಲ್ಲ, ಎಲ್ಲದೂ ಕೂಡ ಕಾನೂನಿಗೆ ಬಾಹಿರವಾಗಿ ಐತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಾವೇನು ಕ್ರಮ ಕೈಗೊಳ್ತೀರಂತ ಈ ಸಂದರ್ಭದಲ್ಲಿ ನಾವು ನೋಡಕ್ ಬಯಸ್ತೀವಿ ಬಂದು ಅಧಿಕಾರಿಗಳೇ.
ಯಾವ್ದು ಗೊಬ್ಬರ ಇರೋದು ಈಗ?
ಐತಿ ಗೊಬ್ಬರ ಐತಿ.
ವೀರ್ಯ ವೀರ್ಯ ಗೊಬ್ಬರ ಸಂಪೂರ್ಣ ಇಲ್ಲಿ ಐತಿ ಅಂತ ನಮ್ಮ ರೈತರು.
ಬೇಕೇ ಬೇಕು,
ನ್ಯಾಯ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ಗೋಡೌನ್ ಓಪನ್ ಮಾಡೋಣ.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
ಮಾನ್ಯ ಅಧಿಕಾರಿಗಳೇ, ತಾವುಗಳು ಪೊಲೀಸ್ ಇಲಾಖೆ ಬಂದೋಬಸ್ತ್ ತಗೊಳ್ತೀರ ಅಥವಾ ತಮ್ಮ ಸ್ವಂತ
ಒಂದು ವಾರಲಿದ್ದ ಮಳೆ ಸಂಪೂರ್ಣ ಆಗಿದೆ. ವೀರ್ಯ ಬೇಕು. ಎಲ್ಲ ಗೋಡನ್ ಸ್ಟಾಕ್ ಇಕ್ಕೊಂಡು ಬೀಜ ಗೊಬ್ಬರ ಮಾರಾಟಗಾರರು ಮತ್ತು ಕೃಷಿ ಅಧಿಕಾರಿಗಳು ಏನು ಶಾಮೀಲಾಗಿದೆ ಅಂತ ಕಂಡು ಬಂದೈತೆ.
ಗೋಡೌನ್ ಸ್ಟಾಕ್
ಶೀಘ್ರದಲ್ಲೇ ಎಲ್ಲ ರೈತರಿಗೂ ವಿತರಣೆ ಮಾಡಬೇಕು. ಇಲ್ಲಾಂದರೆ ಗೋಡನ್ನಾಗ ಸ್ಟಾಕ್ ಮಾಡಿದಂಥ ಗೋಡನ್ ಐತಿ,
ಗೋಡೌನ್ ಸ್ಟಾಕ್ ಅಂತ ಹೇಳು.
ಗೋಡೌನ್ ಸಮೇತ ಸೀಸ್ ಮಾಡಬೇಕು.
ಗೋಡ ಗೋಡನ್ ಸಮೇತ ಸೀಸ್ ಮಾಡ್ಬೇಕಂತ ನಾವು ಒತ್ತಾಯಿಸ್ತಿದ್ದೇವೆ. ಮುಂದಿನ.
ಬಂಧುಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಇವತ್ತು ಇಲ್ಲಿ ಕೊಟ್ಟೂರಲ್ಲಿ ಏನು ಅವ್ಯವಹಾರಗಳು ನಡೀತಾ ಇದಾವು, ಹಗಲು ಸುಲಿಗೆ ನಡೀತಾ ಐತಿ, ಹಗಲು ದರೋಡೆ ನಡೀತಾ ಐತಿ. ಈ ಏನು ಗೊಬ್ಬರ ಬೀಜದವರು ಅಂಗಡಿಯವ್ರಿಗೆ ಈ ಹೊಸದಾಗಿ ಬಂದಿರತಕ್ಕಂಥ ಹೇಡಿ ಅಂದ್ರೆ ತಪ್ಪಾಗ್ಲಾರ್ದು. ಆ ಏಡಿಗೆ ನಾವು ಹೇಳೋದಿಷ್ಟೇ, ಮಾನ್ಯ ಏಡಿ ಸಾಹೇಬ್ರೆ, ತಾವು ಬಂದು ಮೊನ್ನೆ ಏನು ಆದೇಶ ಮಾಡೋದ್ರಿ, ತಮ್ಮ ಮೀಟ್ ತಹಸೀಲ್ದಾರ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ನಲ್ಲಿ ಏನೇನು ನಡೆದಿತ್ತೋ ಅದನ್ನೆಲ್ಲದನ್ನು ನೀವು ಗಾಳಿಗೆ ತಳ್ಳಿ ನೆಪಕ್ಕೆ ಮಾತ್ರ ಎರಡು ಅಂಗಡಿ ಸೀಸ್ ಮಾಡಿವಿ ಅಂತ ಹೇಳಿ ಆ ಒಂದು ಪತ್ರಿಕೆಗೆ ಸ್ಟೇಟ್ಮೆಂಟ್ ಕೊಟ್ಟಿರ್ತೀರಿ. ಅದು ಸಂಪೂರ್ಣ ಆ ಒಂದು ಅಂಗಡಿಯಲ್ಲಿ ಕ್ರಮ, ಆ ಅಂಗಡಿಗಳ ಮೇಲೆ ಕ್ರಮ ಕೈಗೊಳ್ಳೋದ್ರ ಮೇಲೆ ಸಂಪೂರ್ಣ ವಿಫಲವಾಗಿರುತ್ತೆ ನಿಮ್ಮ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಯಾವುದೋ ಒಂದು ಖಾಸಗಿ ಗೋಡಮಲ್ಲಿ ಯಾವುದೇ ರೀತಿ ಪರವಾನಗಿ ಇರಲಾರ್ದಂಗೆ ಕಾನೂನು ಬಾಹಿರವಾಗಿ ಗೊಬ್ಬರವನ್ನು ಸ್ಟಾಕ್ ಮಾಡಿರ್ತಾರೆ. ಸಂಪೂರ್ಣ ಗೊಬ್ಬರನ ಸರ್ಕಾರ.